ಬೇರೆಯವರ ಕಿರ್ಚ್ತಾ ಇದಾರೆ, ಮಕ್ಳು ಹೋಗ್ತಾ ಇದ್ದಾರೆ, ಹೋಗ್ತಾ ಇದಾರೆ. ಪಾಪುಗೆ ಹಾರ್ಟ್ ಬೀಟ್ ಫುಲ್ ಲೋ ಆಗ್ಬಿಟ್ಟು ಇಂಥ ಟೈಮಲ್ಲಿ ತೀರ್ಕೊಂಡ್ಬಿಟ್ರಲ್ಲ ಅಂತ ಸಖತ್ ಬೇಜಾರಾಗೋಯ್ತು. ಸೊ ನನ್ಗೆ ಹಾಸ್ಪಿಟಲ್ ಸವಸನೆ ಬೇಡ ಅನ್ಸ್ಬಿಟ್ಟು ಜೈಲಲ್ಲಿ ಬಂದು ಸೇರ್ಕೊಂಡಿರೋ ತರ ಆಗ್ಬಿಟ್ಟು 10ನೇ ತಿಂಗಳಿಗೆ ಬಿದ್ರು ಕೂಡ ನೋವೇ ಕಾಣಿಸ್ಕೊಂಡಿಲ್ಲ ನಂಗೆ. ಸ್ವಲ್ಪ ಹೇಳ್ಕೊಳಕ್ಕೂ ಆಗಲ್ಲ, ಅಷ್ಟು ನೋವು ಕೊಟ್ಬಿಟ್ರು. ಹಾಗೆ ಕರ್ಕೊಂಡ್ರು ಸಿಸರಿಂಗ್ಗೆ. ನನ್ನ ಗಂಡ ಸಿಗ್ಬೇಕಂದ್ರೆ ನಿಜವಾಗ್ಲೂ ಪುಣ್ಯ ಮಾಡಿದೀನಿ ನಾನು. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಿಮಗೆ ಆಲ್ರೆಡಿ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ ನಾನು ಯಾವ್ದ್ರ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ ಅಂತ. ಪಾಪು ನಿದ್ದೆ ಮಾಡ್ತಾ ಇದ್ದಾಳೆ, ಅವಳು ಎದ್ದೇಳಷ್ಟೊತ್ತಿಗೆ ನಾನು ವ್ಲಾಗ್ನ ಮಾಡಿ ಮುಗಿಸ್ಬೇಕು. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು 9th month ಅಂದರೆ ಡೆಲಿವರಿ ಡೇಟ್ ಹತ್ರ ಹತ್ರ ಬರ್ತಾ ಇದ್ದಂಗೆ ಯಾವ ಥರ ಇತ್ತು ಅದನ್ನು ಶೇರ್ ಮಾಡ್ಕೊತೀನಿ ನಾನು. ಸೊ ಪಾಪುದು ಅಂದರೆ ಡೆಲಿವರಿ ಆದಮೇಲೆ ಯಾವ ಥರ ಇತ್ತು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ನನಗೆ 9th month ಅಂದರೆ ಡೆಲಿವರಿ ಡೇಟ್ ಹತ್ರ ಹತ್ರ ಬರ್ತಾ ಇದ್ದಂಗೆ ತುಂಬ ಫನ್ನಿ ಆಗಿತ್ತು ಸ್ವಲ್ಪ ದಿನ. ಯಾಕಂದರೆ ನೀವು ಮಾಮ್ಸ್ಗೆಲ್ಲ ಗೊತ್ತಾಗಿರುತ್ತೆ, ಅಂದರೆ ಫಸ್ಟ್ ಪಾಪು ಯಾರು ಪ್ರೆಗ್ನೆಂಟ್ ಆಗಿರ್ತಾರೆ ಅಂಥವ್ರಿಗೆ ಗೊತ್ತಿರುತ್ತೆ ಸಿಚುವೇಶನ್. ಅಂದರೆ ಹೆರಿಗೆ ಹತ್ರ ಹತ್ರ ಬರ್ತಾ ಇದ್ದಂಗೆ ಯಾವ ಥರ ಫೀಲ್ ಮಾಡ್ಕೊಂಡಿರ್ತಾರೆ ಅಂತ. ಯಾಕಂದರೆ ಇವಾಗ ಹತ್ರ ಹತ್ರ ಬರ್ತಾ ಇದ್ದಂಗೆ ನಮಗೆ ಪಾಪು ಟರ್ನ್ ಆಗೋದಕ್ಕೆ ಹೊಟ್ಟೆ ನೋವು ಬರೋ ಥರ ಸಿಮ್ಟಮ್ಸ್ ಬರುತ್ತಂತೆ. ಬಟ್ ನಮ್ಗೆ ಗೊತ್ತಿರಲ್ವಲ್ಲ, ಸೊ ತುಂಬಾ ಭಯ ಆಗುತ್ತೆ ಆ ಟೈಮಲ್ಲಿ. ಸೊ ಆ ಥರ ನನಗೂ ಕೂಡ ಹತ್ರ ಹತ್ರ ಬರ್ತಾ ಇದ್ದಂಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತಾ ಇತ್ತು. ಆ ಟೈಮಲ್ಲಿ ನಾವು ಒಂದ್ಸಲ ಹಾಸ್ಪಿಟಲ್ ಕೂಡ ಹೋಗಿದ್ವಿ. ಬೆಳಗ್ಗೆ ಎದ್ದಿದ ತಕ್ಷಣ 5 ಗಂಟೆಗೆ ಹೋಗ್ಬಿಟ್ಟಿದ್ವಿ. ಯಾಕಂದರೆ ಭಯ ಅಲ್ವಾ, ಯಾವ ಥರ ಏನು ಅಂತ ಗೊತ್ತೇ ಇರಲಿಲ್ಲ. ಸೊ ಅದಕ್ಕೆ ಆ ಥರ ಎಲ್ಲ ಇರುತ್ತೆ. ಹೊಸ್ದಾಗಿ ಯಾರೆಲ್ಲ ಅಮ್ಮ ಆಗ್ತಾ ಇದ್ರ ಅವ್ರಿಗೆ ಗೊತ್ತಿರುತ್ತೆ ಈ ಸಿಚುವೇಶನ್ಸ್ ಎಲ್ಲ ಹೆಂಗಿರುತ್ತೆ ಅಂದ್ಬಿಟ್ಟು. ಅದೊಂದು ಸಿಚುವೇಶನ್ ಆಯ್ತಾ. 5 o'clock ಎದ್ದು ನಾನು ಅಮ್ಮ ಮನೆಗೆ ಹೋಗಿ ಅಲ್ಲಿಂದ ದೊಮ್ಮಸಂದ್ರ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಚೆಕ್ ಮಾಡಿಸ್ಕೊಂಡ್ ಬಂದ್ವಿ. ಅಮ್ಮ ಅವ್ರು ಹೇಳ್ತಾನೆ ಇದ್ರು ಇದೆಲ್ಲ ನಾರ್ಮಲ್ಲು ಅಂತ, ಬಟ್ ನಮಗೆ ಭಯ ಆಗ್ತಿತ್ತು. ಹೊಟ್ಟೆ ನೋವು ಬಂದಿದ ತಕ್ಷಣನೇ ನಮಗೊಂಥರ ಏನೋ ಡೆಲಿವರಿ ಡೇಟ್ ಬಂದ್ಬಿಡ್ತೇನೋ ಅನ್ನೋ ಥರ. ಸೊ ಆ ಥರ ಅದೊಂದಾಯಿತು. ಅದಾದಮೇಲೆ ನಾನು ಫೆಬ್ರವರಿ 21 ಹಂಗೆ ಮತ್ತೆ ನಾನು ಸೆಂಟ್ ಜಾನ್ಸ್ಗೆ ಹೋಗಿದ್ದೆ. ಅಂದರೆ ಸುಮ್ಮನೆ ನಾನು ಎಷ್ಟೊಂದು ಹಾಸ್ಪಿಟಲ್ಗೆ ಹೋಗಿದ್ದೆ, ಎಲ್ಲಿ ಡೆಲಿವರಿ ಮಾಡ್ತಾರೆ, ಸಾರಿ ನಾರ್ಮಲ್ಗೆ ಎಲ್ಲಿ ಜಾಸ್ತಿ ಟ್ರೈ ಮಾಡ್ತಾರೆ ಅಂತ. ನಾವು ವಾಣಿ ವಿಲಾಸ್ ಕೂಡ ಹೋಗಿದ್ವಿ. ಗೈಸ್, ವಾಣಿ ವಿಲಾಸ್ಗಂತೂ ಹೋಗ್ಲೇಬಾರ್ದು ಅನ್ಸ್ಬಿಡ್ತು, ಅಷ್ಟು ಗಲೀಜಾಗಿತ್ತು. ಎಲ್ಲರಿಗೂ ಒಂದೇ ಇದು ಯೂಸ್ ಮಾಡ್ತಾರೆ. ಅಂದರೆ ಇವಾಗ NST ಮಾಡ್ಬೋದು, ಅದನ್ನು ಕೂಡ ಎಲ್ಲರಿಗೂ ಒಂದೇ ಇದರಲ್ಲಿ ಚೆಕ್ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ ಹಂಗೆ ಓಡ್ ಬಂದ್ಬಿಟ್ಟೆ ನಾನು, ಮತ್ತೆ ಅದಕ್ಕೆ ಕಡೆನೇ ಹೋಗಿಲ್ಲ. ಸೊ ಅದೊಂದಾದಮೇಲೆ ಮಡಿವಾಳದಲ್ಲಿ ಸಿಟಿ ಕ್ಲಿನಿಕ್ ಅಲ್ಲಿ ಹೋಗಿದ್ವಿ. ಅಲ್ಲಿ ಒಂದು ಕಡೆ ವಿಚಾರಿಸಿದ್ವಿ. ಮತ್ತು ಈ ಕಡೆ ಚರ್ಚಿಗೆ ಕೂಡ ಹೋಗಿದ್ವಿ, ಸರ್ಜಾಪುರ ರೋಡಲ್ಲಿ, ಅಲ್ಲೂ ಕೂಡ ವಿಚಾರಿಸಿದ್ವಿ, ಅಲ್ಲಿ ಮಾಡಲ್ಲ ಅಂತ ಹೇಳಿದ್ರು. ಇಷ್ಟೆಲ್ಲ ಸುತ್ತಾಡ್ಕೊಬಂದು ಲಾಸ್ಟ್ಗೆ ಸೆಂಟ್ ಜಾನ್ಸ್ಗೆ ಹೋಗೋಣ ಅಂದ್ಬಿಟ್ಟು ಫಿಕ್ಸ್ ಆದೆ. ಅಲ್ಲಿ ಹೋದರೆ ನೀಟ್ನೆಸ್ ಮಾತ್ರ ಹೇಳಂಗೆ ಇಲ್ಲ, ತುಂಬ ಚೆನ್ನಾಗಿ ನೀಟ್ನೆಸ್ ಇದೆ ಅಲ್ಲಿ ಹಾಸ್ಪಿಟಲಲ್ಲಿ.
ಅಲ್ಲಿ ಸೆಂಟ್ ಜಾನ್ಸ್ ಹಾಸ್ಪಿಟಲಲ್ಲಿ ಫಸ್ಟ್ ಫಸ್ಟ್ ಎಮರ್ಜೆನ್ಸಿಯಾಗಿ ಹೋದರೆ ನಮ್ಮ ಬಗ್ಗೆ ಗೊತ್ತಿರಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ವಿ ಅಂದರೆ, ಒಂದು 2 ಟೈಮ್ಸ್ ಆದರೂ ಚೆಕಪ್ ಮಾಡಿಸ್ಕೊಳ್ಳೋಣ, ಅಂದರೆ ಅವ್ರಿಗೆ ಗೊತ್ತಾಗುತ್ತೆ ಅಲ್ವ ಇಂಥ ಪೇಷಂಟು ಈ ಥರ ಎಲ್ಲ ಇದೆ ಅಂತ. ಸೊ ಅದಕ್ಕೆ ಅಂದ್ಬಿಟ್ಟು ಸೆಂಟ್ ಜಾನ್ಸ್ ಹಾಸ್ಪಿಟಲ್ಗೆ ಹೋದ್ವಿ. ಆಗ 21 ಫೆಬ್ರವರಿ ಹಂಗೆ ಹೋದ್ವಿ ಚೆಕಪ್ ಮಾಡ್ಸೋಣ ಅಂತ. ಲೈಟಾಗಿ ಹೊಟ್ಟೆ ನೋವ್ತಾ ಇತ್ತು. ಸೊ ಅವ್ರಿಗೆ ಹೇಳಿದ ತಕ್ಷಣ ಪಾಪು ಕೂಡ ಫುಲ್ ನೋವು ತಿಂತಾ ಇದೆ ಹೊಟ್ಟೆ ಒಳಗಡೆ ಅಂದ್ಬಿಟ್ಟು ಹಂಗೆ ಅಡ್ಮಿಟ್ ಮಾಡಿಬಿಡೋದಾ, ಅಡ್ಮಿಟ್ ಮಾಡಿಬಿಡಿ ಅಂತ ಹೇಳಿದ್ರು ಸುನಿಲ್ಗೆ. ಸರಿ ಆಯಿತು, ಅವರು ಡಾಕ್ಟ್ರ್ ಹೇಳಿದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಅಲ್ಲೇ ಅಡ್ಮಿಟ್ ಮಾಡಿಕೊಂಡ್ರು ಒಂದು 3 ಡೇಸು. ಸೊ ಆವಾಗ ನನಗೆ ಫುಲ್ ಕ್ರೇವಿಂಗ್ಸ್ ಇತ್ತು, ಸ್ವೀಟ್ ಜಾಸ್ತಿ ತಿಂದ್ಬಿಟ್ಟಿದ್ದೀನಿ ಇವಳು ಹೊಟ್ಟೆಲಿರ್ಬೇಕಂದ್ರೆ. ಸೊ ಅದಕ್ಕೆ ಸ್ವಲ್ಪ ಲೈಟಾಗಿ ಶುಗರ್ ಬಂದುಬಿಟ್ಟಿತ್ತು, 1 ಪಾಯಿಂಟ್ 2 ಪಾಯಿಂಟ್ ಅಷ್ಟೇ ಬಂದಿದ್ದು ಶುಗರು. ಅದಕ್ಕೆ ಒಂದು 4-5 ದಿನ ಟ್ರೀಟ್ಮೆಂಟ್, ಅಂದರೆ ಚುಚ್ಚೋದು, ಚೆಕ್ ಮಾಡೋದು ಎಷ್ಟಿದೆ ಎಷ್ಟಿದೆ ಅಂತ ಬೆಳಗ್ಗೆ ರಾತ್ರಿ ಚೆನ್ನಾಗಿ ಟಾರ್ಚರ್ ಕೊಟ್ಬಿಟ್ರು ಫ್ರೆಂಡ್ಸ್. ಅಲ್ಲಿ ಆ ಸ್ಟೂಡೆಂಟ್ಸ್ ಒಂದು ಕಡೆ ಬರ್ತಾ ಇರ್ತಾರೆ, ಡಾಕ್ಟ್ರು ಬರ್ತಾ ಇರ್ತಾರೆ, ಯಪ್ಪ ತುಂಬಾ ಟಾರ್ಚರ್ ಮಾಡಿಬಿಟ್ರು. ಅಂದರೆ ಡೆಲಿವರಿ ಡೇಟ್ ಇನ್ನೂ 21ಗೆ ಅಡ್ಮಿಟ್ ಮಾಡ್ಕೊಂಡಿದ್ರು ಒಂದು 3 ಡೇಸು. ಮತ್ತೆ ಬಿಟ್ಟೇ ಇಲ್ಲ, ಇನ್ನೂ 2 ಡೇಸ್ ಇರಿ ಶುಗರ್ ಚೆಕ್ ಮಾಡಬೇಕು ಅಂತಲೇ ಇದ್ದರು. ಬಟ್ ನಾವು ಕೇಳಿಲ್ಲ, ಸುಮ್ಮನೆ ನೋವು ಬರ್ತಾ ಇಲ್ಲ, ಏನೂ ಇಲ್ಲ, ಮತ್ತು ಏನೂ ಪ್ರಾಬ್ಲಮ್ ಕೂಡ ಇರಲಿಲ್ಲ, ನನಗೇನು ಶುಗರ್ ಕೂಡ ಇರಲಿಲ್ಲ, ಜಸ್ಟ್ 1 ಪಾಯಿಂಟ್ ಅಷ್ಟೇ. ಅದು ನಾನು ರೆಗ್ಯುಲರಾಗಿ ಚೆಕಪ್ ಮಾಡ್ಕೊಳ್ಳೋ ಡಾಕ್ಟ್ರು ಹೇಳಿದರು ಅದೆಲ್ಲ ನಾರ್ಮಲ್ ಅಂತ. ಬಟ್ ಅವ್ರು ನೋಡಿದ್ರೆ ಆ ಥರ ಮಾಡು ಸುಮ್ಮನೆ ಅಡ್ಮಿಟ್ ಮಾಡಿಕೊಂಡು 3-4 ಡೇಸ್ ಇಟ್ಕೊಂಡಿದ್ರು. ಮತ್ತು ನಾವು ಅವ್ರು ಬಿಡೋದೇ ಇಲ್ಲ ಅಂತ ಹೇಳಿದ್ರು. ನಾವು ಸೈನ್ ಕೂಡ ಮಾಡಿಬಿಟ್ಟು ಬಂದಿದ್ವಿ. ಸೊ ಏನಾದರೂ ಆದರೆ ನಮ್ಮ ಮೇಲೆ ಅಲ್ಲ ಅಂತ ಅವ್ರು ಸೈನ್ ಕೂಡ ಮಾಡಿಸ್ಕೊಂಡ್ರು, ಪರವಾಗಿಲ್ಲ ಅಂತ ಸೈನ್ ಮಾಡಿಸಿ ಮತ್ತೆ ವಾಪಸ್ ಬಂದ್ಬಿಟ್ವಿ ನಾವು. ನನಗೆ ಡೆಲಿವರಿ ಡೇಟ್ ಕೊಟ್ಟಿದ್ದು ಮಾರ್ಚ್ 3ಗೆ, ಅವ್ರು ಅಡ್ಮಿಟ್ ಮಾಡ್ಕೊಂಡಿದ್ದು 21ಗೆ. ಸರಿ ಆಯಿತು, ಅವಾಗೆ ಮಾಡಿ ಅಂತ ಕೂಡ ನಾವು ಕೇಳ್ಕೊಂಡ್ವಿ. ಅವಾಗ ಬೇಬಿ ವೆಯ್ಟ್ ಕೂಡ ಕಮ್ಮಿ ಇತ್ತು, ಬಟ್ ಅವ್ರು ಮಾಡೋಕ್ಕೆ ರೆಡಿ ಇರಲಿಲ್ಲ. ಸೊ ನೀವು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ, ಇನ್ನೂ ಡೇಟ್ ತುಂಬಾ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ವಾಪಸ್ ಬಂದ್ವಿ ನಾವು ಮನೆಗೆ, ಸುಮ್ಮನೆ ಅಲ್ಲಿ ಇದೇನು ಪ್ರಯೋಜನ ಇಲ್ವಲ್ಲ ಅಂತ. ಸೊ 21ಗೆ ಹೋಗಿ ಒಂದು 4 ಡೇಸ್ ಏನೋ ಇದ್ವಿ ಅಲ್ಲಿ. ಮತ್ತೆ ವಾಪಸ್ ಬಂದುಬಿಟ್ಟು ಮನೆಯಲ್ಲೇ ಇದ್ದೆ ಆರಾಮಾಗಿ, ಅಮ್ಮ ಕೂಡ ನನ್ನ ಜೊತೆಲೇ ಇದ್ದರು. ಮತ್ತೆ ಬಂದಮೇಲೆ ಒಂದು ವಾರಕ್ಕೆಲ್ಲನೂ ಒಂದು ಬ್ಯಾಡ್ ಟೈಮ್ ಅಂತಲೇ ಹೇಳ್ಬೋದು. ನನ್ನ ಪ್ರೆಗ್ನೆನ್ಸಿ ಅಷ್ಟು ತಿಂಗಳಲ್ಲಿ ನನಗೆ ಯಾವತ್ತೂ ಅಷ್ಟು ನೋವಾಗಿರಲಿಲ್ಲ, ಏನು ಕೂಡ ನನಗೆ ತೊಂದರೆ ಇರಲಿಲ್ಲ. ಲಾಸ್ಟಲ್ಲಿ ನಮ್ಮ ಮಾವ ತೀರ್ಕೊಂಡ್ಬಿಟ್ರು, ತುಂಬಾ ಬೇಜಾರಾಗೋಯ್ತು. ಆ ಸಿಚುವೇಶನ್ ಮಾತ್ರ ನಾನು ಮರೆಯೋಕ್ಕೆ ಆಗಲ್ಲ. ಸೊ ಇಂಥ ಟೈಮಲ್ಲಿ ತೀರ್ಕೊಂಡ್ಬಿಟ್ರಲ್ಲ ಅಂತ ಸಖತ್ ಬೇಜಾರಾಗೋಯ್ತು. ಸೊ ಒಂಥರ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಆ ಟೈಮ್ನ ನೆನೆಸ್ಕೊಳಕ್ಕೆ ಆಗಲ್ಲ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅಂದರೆ ನೆಕ್ಸ್ಟ್ ವ್ಲಾಗಲ್ಲ, ಯಾವಾಗಾದರೂ ನನಗೆ ಯಾವಾಗ ಹೇಳ್ಬೇಕನ್ಸುತ್ತೆ ಆವಾಗ ಒಂದು ಟೈಮಲ್ಲಿ ಆ ಸಿಚುವೇಶನ್ ಬಗ್ಗೆ ನಿಮ್ಮ ಹತ್ರ ಹೇಳ್ತೀನಿ.
ಅದೊಂಥರ ಹೇಳೋಕ್ಕೆ ಆಗಲ್ಲ ಫ್ರೆಂಡ್ಸ್. ಡೆಲಿವರಿ ಡೇಟ್ ಹತ್ರ ಹತ್ರ ಬರ್ತಾ ಅಂದರೆ ಇನ್ನು ನಮ್ಮ ಫೆಬ್ರವರಿ 28ಗೆ ಅವ್ರು ತೀರ್ಕೊಂಡಿದ್ದು. ಸೊ ನಮ್ಮ ಪಾಪು ಹುಟ್ಟಿದ್ದು ಕರೆಕ್ಟಾಗಿ 8 ದಿನಕ್ಕೆ, ಅಂದರೆ 7 ದಿನಕ್ಕೆ, ಮಾರ್ಚ್ 7. ಒಂದು ವಾರ ಇದ್ದಿದ್ರೆ ನೋಡ್ಬೋದಿತ್ತಲ್ಲ ಅಂತ ತುಂಬಾ ಫೀಲ್ ಆಯಿತು. ಸೊ ಒಂದು ಕಡೆ ಪಾಪು ಆಗಿದೆ ಅಂತಲೂ ಖುಷಿ ಪಟ್ಟಿಲ್ಲ ನಾವು, ಒಂದು ಕಡೆ ನಮ್ಮ ಮಾವ ಹಿಂಗೆ ಆಗಿದ್ದಾರೆ ಅಂತಲೂ ಇದು ಮಾಡಬೇಕು, ಏನೂ ಗೊತ್ತಾಗಿರಲಿಲ್ಲ ನಮಗೆ. ಸೊ ಆ ಟೈಮಲ್ಲಿ ಸುನೀಲ್ ಪಾಪ ಎಷ್ಟು ಓಡಾಡಿದ್ದಾರೆ ಅಂದರೆ ಆ ಸಿಚುವೇಶನ್ ಯಾರಿಗೂ ಬರಬಾರ್ದು, ಎಂಥ ಮಕ್ಕಳಿಗೂ ಕೂಡ ಆ ಸಿಚುವೇಶನ್ ಬರಬಾರ್ದು. ಅವ್ರ ಅಪ್ಪನಿಗೆ ಅಂತ ಏನೋ ಮಾಡೋಕ್ಕೆ ಕೂಡ ಆಗಿಲ್ಲ ಅವ್ರಿಗೆ, ಯಾಕಂದರೆ ಪ್ರೆಗ್ನೆಂಟ್ ಟೈಮಲ್ಲಿ ಏನೂ ಮುಟ್ಬಾರ್ದು ಅಂತಾರಲ್ವ. ಸೊ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಅಂದರೆ ನಮ್ಮ ಮಾವನ, ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮ್ಮ ಮಾವನ ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಅಂತ. ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಯಾವತ್ತಾದರೂ ಹೇಳಬೇಕು ಅನಿಸ್ದಾಗ ಮಾತಾಡ್ತೀವಿ ಅದ್ರ ಬಗ್ಗೆ. ಬಟ್ ತುಂಬ ಕಷ್ಟಪಟ್ಟಿದ್ದಾರೆ ಸುನೀಲ್ ಮಾತ್ರ, ಹೇಳೋಕ್ಕೆ ಆಗಲ್ಲ ಗಾಯ್ಸ್. ಅದು ಆ ಕಡೆ ಅವ್ರ ಅಪ್ಪನ ನೋಡೋದ, ಈ ಕಡೆ ನಮ್ಮನ್ನು ನೋಡೋದ ಅಂತ ಆಗ್ಬಿಟ್ಟಿತ್ತು. ಆ ಸಿಚುವೇಶನ್ ಮಾತ್ರ ಯಾರಿಗೂ ಬರಬಾರ್ದು, ಎಂಥ ಶತ್ರುಗೂ ಬರಬಾರ್ದು. ಸೊ ಅಂಥ ಟೈಮಲ್ಲೇ ನಮಗೆ ಫುಲ್ಲು ಅಂದರೆ ನಂದು ಡೆಲಿವರಿ ಕೂಡ ತುಂಬ ಕಷ್ಟ ಆಗೋಯ್ತು. ಸಿಚುವೇಶನ್ ಬಗ್ಗೆ ಮಾತಾಡೋದು ಬೇಡ ಅನಿಸುತ್ತೆ ಇವಾಗ, ಸುಮ್ಮನೆ ಯಾಕೆ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ ಸಾರಿ ಯಾವಾಗಾದರೂ ಹೇಳ್ಬೋದಲ್ವಾ, ಇವಾಗ ಹೇಳೋದು ಬೇಡ ಅನಿಸುತ್ತೆ. ಸೊ ಯಾವಾಗಾದರೂ ಹೇಳ್ತೀವಿ ಖಂಡಿತ, ಅದ್ರ ಬಗ್ಗೆ ಹೇಳ್ತೀವಿ ಏನಾಯಿತು ಅಂತೆಲ್ಲನೂ. ಅದಾದಮೇಲೆ ನಾನು ಹಾಸ್ಪಿಟಲ್ಗೆ 4thಗೇನೋ ಹೋದ್ವಿ, 3rd Sunday ಇತ್ತು. ಸೊ 4thಗೆ ಹೋಗಿ ಅಡ್ಮಿಟ್ ಆದ್ವಿ. ಡೆಲಿವರಿ ಇನ್ನು ನನಗೆ ನೋವು ಬಂದಿಲ್ಲ, ಫಸ್ಟ್ ಆಫ್ ಆಲು ಹೆರಿಗೆ ನೋವೇ ಬಂದಿಲ್ಲ ನನಗೆ ನ್ಯಾಚುರಲ್ ಆಗಿ. ಸೊ ಅದಕ್ಕೆ ಪಾಪು ವೆಯ್ಟ್ ಕೂಡ ತುಂಬ ಗೇನ್ ಆಗಿಬಿಟ್ಟಿತ್ತು. ಹೋಗಿ ಅಡ್ಮಿಟ್ ಆಗಿ 3 ಡೇಸ್ಗೆ ನನಗಾಗಿದ್ದು. 4thಗೆ ಹೋದ್ವಿ, 5, 6 2 ದಿನ ಕೂಡ ನನಗೆ ಟಾಬ್ಲೆಟು ಮತ್ತು ಏನೇನೋ ಕೊಟ್ಟರು ನೋವು ಬರೋದಕ್ಕೆ. ತುಂಬಾ ನೋವು ಅನುಭವಿಸ್ಬಿಟ್ಟೆ ಅವಾಗೂ ಅಷ್ಟೇ. ಹಾಗೆ ಸೆಂಟ್ ಜಾನ್ಸ್ ಹಾಸ್ಪಿಟಲಲ್ಲಿ ಒಂದು ಬೇಜಾರು ಏನಂದರೆ ಸ್ಟೂಡೆಂಟ್ಸ್ಗೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಸೊ ಸ್ಟೂಡೆಂಟ್ಸ್ ಬರ್ತಾನೇ ಇರ್ತಾರೆ ನಮ್ಮ ಹೊಟ್ಟೆಲಿ ಪಾಪು ಯಾವ ಕಡೆ ಇದೆ ಅಂತ ಚೆಕ್ ಮಾಡೋದ ಅದು ಇದು ಎಲ್ಲ ಮಾಡ್ತಾನೆ ಇರ್ತಾರೆ ಅವ್ರದ್ದು. ಅದಂತೂ ಸಖತ್ ಬೇಜಾರು. ಅವರೆಲ್ಲ ಸ್ಟೂಡೆಂಟ್ಸ್ ಒಂದೇ ಸರಿ ಒಂದು 10 ಜನ ಬಂದ್ಬಿಡ್ತಾರೆ. ಎಲ್ಲರೂ ಬರ್ಕೊಳ್ಳೋದು, ನೀವೇನು ಕೆಲಸ ಮಾಡ್ತೀರಾ, ನಿಮ್ಮ ಹಸ್ಬೆಂಡ್ ಏನು ಮಾಡ್ತಾರೆ, ಎಲ್ಲ ಇಷ್ಟು ಲಿಸ್ಟ್ ತೆಗ್ದ್ಬಿಟ್ಟು ಬರೀತಾನೆ ಇರ್ತಾರೆ. ಒಬ್ಬೊಬ್ರಿಗೆಲ್ಲ ಹೇಳಿ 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 ಅವ್ರು ಕೇಳೋಕ್ಕಿಂತ ಮುಂಚೆ ನಾನೇ ಆನ್ಸರ್ ಮಾಡಿಬಿಡ್ತಿದ್ದೆ. ಸೊ ಆ ಥರ ಬಂದು ಕೇಳ್ತಾನೆ ಇರ್ತಾರೆ, ನಮ್ಮ ನೋವಲ್ಲಿ ನಾವಿರ್ತೀವಿ ಅಂತ ಬಿಡೋದು ಇಲ್ಲ ಅವರು. ಹಾಗೆ NST ಅಂದ್ಬಿಟ್ಟು ಒಂದು 10 ಸಾರಿ ತಗೊಳ್ಳಿ, ಅದು ಕರ್ಕೊಂಡು ಹೋಗೋದು, ಹೊಟ್ಟೆ ಮೇಲೆ ಇಟ್ಬಿಟ್ಟು ಹಾರ್ಟ್ ಬೀಟ್ ಚೆಕ್ ಮಾಡೋದಂತೆ. ಅಪ್ಪ, ನನಗೆ ಹಾಸ್ಪಿಟಲ್ ಸವಸನೇ ಬೇಡ ಅನ್ಸ್ಬಿಟ್ಟಿತ್ತು. ನಾನು ಫಸ್ಟ್ ಟೈಮ್ ಅಡ್ಮಿಟ್ ಆಗಿರೋದು.
ಇಷ್ಟು ವರ್ಷದಲ್ಲಿ ನಾನು ಹಾಸ್ಪಿಟಲಲ್ಲಿ ಹೋಗಿ ಅಡ್ಮಿಟ್ ಆಗಿ ಇದ್ದೀನಿ ಅಂದರೆ ಇದೇ ಫಸ್ಟ್ ಟೈಮು. ಸೊ ಒಂಥರ ಎಲ್ಲ ತಿಳ್ಕೊಂಡಂಗಾಯಿತು ಅಡ್ಮಿಟ್ ಆಗಿದ್ದಕ್ಕೆ. ಸೊ ಫಸ್ಟ್ ಹೋಗಿದ್ವಲ್ಲ, ಆವಾಗೇ ಸ್ವಲ್ಪ ತಿಳ್ಕೊಂಡ್ವಿ ಏನೆಲ್ಲ ಎತ್ಕೊಂಡು ಹೋಗ್ಬೇಕು ಥಿಂಗ್ಸು ಮತ್ತು ಯಾವ ಥರ ಇರಬೇಕು ಅಂತ. ಹೋಗಿದ್ದು ಕೂಡ ಒಂದು ಕಡೆ ಒಳ್ಳೇದಾಯ್ತು ಅನಿಸುತ್ತೆ. ಸ್ಟಾರ್ಟಿಂಗಲ್ಲಿ ಹೋದ್ವಲ್ಲ, 21ಗೆ ಹಂಗೆ ಹೋಗಿದ್ನಲ್ಲ, ಒಂದು 4 ಡೇಸು ಅಲ್ಲಿರೋರು ಡಾಕ್ಟ್ರಿಗೆಲ್ಲ ಗೊತ್ತಾಗ್ಬಿಟ್ಟಿತ್ತು, ನನ್ನ ರೆಕಗ್ನೈಸ್ ಮಾಡ್ತಿದ್ರು ಕಾವೇರಿ ಅಂದ್ಬಿಟ್ಟು. ಸೊ ಅದೊಂದು ಯೂಸ್ಫುಲ್ ಆಯಿತು ನೆಕ್ಸ್ಟ್ ಟೈಮ್ ಹೋದಾಗ. ಮತ್ತು ನಮ್ಮ ಬಗ್ಗೆ ಎಲ್ಲ ಕೂಡ ಗೊತ್ತಿರುತ್ತೆ ಅವ್ರಿಗೆ, ಈ ಪೇಷಂಟ್ಗೆ ಈ ಥರ ಇದೆ ಅಂದ್ಬಿಟ್ಟು. ಸೊ ಅದು ಕೂಡ ಯೂಸ್ಫುಲ್ ಆಯಿತು. ಹೋಗಿದ್ದು ಕೂಡ ಒಳ್ಳೇದಾಯಿತು ಅಂತ ಆಮೇಲೆ ಅನಿಸ್ತು ನಮಗೆ. ಸೊ ಅಲ್ಲಿ ನಾನಾದರೂ ಒಂದು 4 ಡೇಸ್ ಇದ್ದಿದ್ದು ಆ ಟೈಮಲ್ಲಿ. ಬೇರೆಯವರೆಲ್ಲನೂ ಒಂದು ತಿಂಗ್ಳಾನ್ಗಟ್ಲೆ ಇದ್ದರು ಫ್ರೆಂಡ್ಸ್. ಅಲ್ಲಿ ಯಾವ ಥರ ಇದ್ರಂತಲೇ ಗೊತ್ತಿಲ್ಲ. ನೋಡಿ, ಒಂದು ಮಗುಗೋಸ್ಕರ ಎಷ್ಟು ಕಷ್ಟಪಡ್ತಾರೆ ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನಮಗೆ. ಒಂದೊಂದು ತಿಂಗಳು, 2 ತಿಂಗಳು, 3 ತಿಂಗಳು ಹಂಗೆಲ್ಲ ಇದ್ದಾರೆ ಹಾಸ್ಪಿಟಲಲ್ಲೇ. ಹೆಂಗಿರ್ತಾರಂತನೂ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ನಮಗೆ ಡೆಲಿವರಿ ಆದಮೇಲೆ 15 ಡೇಸ್ ಇದ್ವಿ, ಅಷ್ಟಕ್ಕೆ ಫುಲ್ಲು ಹೆಂಗಾಗ್ಬಿಟ್ಟಿತ್ತಂದರೆ ಎಲ್ಲೋ ಜೈಲಲ್ಲಿ ಬಂದು ಸೇರ್ಕೊಂಡಿರೋ ಥರ ಆಗ್ಬಿಟ್ಟಿತ್ತು. ಸೊ ಅವರೆಲ್ಲ ಪಾಪ ಒಂದು ಪಾಪುಗೋಸ್ಕರ ಅಷ್ಟೆಲ್ಲ ಕಷ್ಟಪಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಹೋದ್ವಲ್ಲ, ಅವಾಗ 2 ಡೇಸ್ಗೆಲ್ಲ ಹೋಗಿದ ತಕ್ಷಣ ನಾವು ಕೇಳಿದ್ವಿ, ಈ ಥರ ಡೇಟ್ ಬಂದ್ಬಿಟ್ಟಿದೆ ಅಂತ. ನನಗೆ ಗೊತ್ತು ಯಾವ ಡೇಟು ಎಲ್ಲಿಂದ ಎಲ್ಲಿಗೆ ಅಂತ. ಬಟ್ ಅವ್ರು ಹೇಳ್ತವ್ರು ಇನ್ನೂ ಟೈಮ್ ಇದೆ ನಿಂಗೆ ಇನ್ನೂ, ಅಂದರೆ ನನಗೆ 9 ಕಂಪ್ಲೀಟ್ ಆಗಿ 10ಗೆ ಬಿದ್ದಿತ್ತು ಆಲ್ರೆಡಿ. 28ಗೆ ನಾನು ಹೋಗಿದ್ದು, ಫೆಬ್ರವರಿ 28ಗೆ 9 ಕಂಪ್ಲೀಟ್ ಆಗಿಬಿಟ್ಟಿತ್ತು ನನಗೆ. ನಾನು ಹಾಸ್ಪಿಟಲ್ಗೆ ಹೋಗಿದ್ದು ಮಾರ್ಚ್ 4ಗೆ ಹೋಗಿದ್ದು. ಅಲ್ಲಿಗೂ ಅವ್ರು ಡೇಟ್ ಆಗಿಲ್ಲ, ಡೇಟ್ ಆಗಿಲ್ಲ ಅಂತಿದ್ದಾರೆ. ನನಗೆ ಗೊತ್ತಲ್ವಾ? ಸೊ ಅವ್ರಿಗೆ ಹೇಳ್ತಾನೆ ಇದ್ದೀನಿ. ಅದರಲ್ಲೂ ಕೂಡ ಡಾಕ್ಟ್ರು ಕೂಡ ಹೇಳ್ತಾ ಇದ್ರು, ನಿಂಗೆ ದೊಡ್ಡ ಪಾಪು ಇದೆ ಹೊಟ್ಟೆಯಲ್ಲಿ, ಅವರೇ ಹೇಳ್ಕೊಂಡು ನಗಿತಾ ಇದ್ರು. ಸೊ ಆ ಥರ ಇರುವಾಗ ಏನಕ್ಕೆ ಅವರು ಮಾಡೋಕ್ಕೆ ರೆಡಿ ಇರಲಿಲ್ಲ ಅಂತಲೂ ನನಗೆ ಗೊತ್ತಿರಲಿಲ್ಲ. ನಾನೇ ಹೇಳ್ಬಿಟ್ಟೆ, ಇಲ್ಲ ನೀವು ನನಗೆ ಟ್ಯಾಬ್ಲೆಟ್ ಏನಾದರೂ ಕೊಡಿ ನೋವು ಬರೋದಕ್ಕೆ ಅಂತ. ಯಾಕಂದರೆ ನನಗೆ 10ನೇ ತಿಂಗಳಿಗೆ ಬಿದ್ದರೂ ಕೂಡ ನೋವೇ ಕಾಣಿಸ್ಕೊಂಡಿಲ್ಲ ನಂಗೆ ಸ್ವಲ್ಪ ಕೂಡ, ನಾರ್ಮಲಾಗೇ ಇತ್ತು. ಅದಕ್ಕೆ ನಾನೇ ಕೇಳಿದೆ, ನೋವು ಬರೋ ಥರ ಟ್ಯಾಬ್ಲೆಟ್ ಇದ್ದರೆ ಕೊಡ್ತಾಯಿದ್ರು ಬೇರೆಯವ್ರಿಗೆಲ್ಲ, ನನಗೆ ಮಾತ್ರ ಕೊಡ್ತಾ ಇರಲಿಲ್ಲ. ಸೊ ಕೊಡಿ, ಅದಾದರೂ ಟ್ರೈ ಮಾಡಿ, ತುಂಬ ದಿನ ಆಗೋಯ್ತು, ಪಾಪು ಕೂಡ ದೊಡ್ಡದು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ಮೇಲೆ ಅವರು ನನಗೆ ಟ್ರೀಟ್ಮೆಂಟ್ ಶುರು ಮಾಡಿದ್ರು, ಅಂದರೆ ನಾರ್ಮಲ್ ಪೇಯ್ನ್ ಬರೋದಕ್ಕೆ. ಸೊ ಆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು, ತುಂಬಾ ನೋವು ಬಂದು ಬರ್ಸಿದ್ರು ಒಂದಿನ. ಆಮೇಲೆ ನೆಕ್ಸ್ಟ್ ಡೇ ಕೂಡ ಅಷ್ಟೇ ತುಂಬ ಟ್ರೈ ಮಾಡಿದ್ರು, ನಾರ್ಮಲ್ ಆಗೋಕ್ಕೆ ಚಾನ್ಸೇ ಇಲ್ಲ ಅಂದ್ಬಿಟ್ಟು ನನಗೆ ಗೊತ್ತಾಯಿತು. ಬಟ್ ಡಾಕ್ಟ್ರಿಗೆ ಗೊತ್ತಾಗಿಲ್ಲ. ನಾನು ನಾರ್ಮಲ್ ಮಾಡ್ತೀನಿ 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 ಅಂತ 2 ಡೇಸ್ ತುಂಬಾ ಪೇಯ್ನ್ ಕೊಟ್ಟು ಟಾರ್ಚರ್ ಮಾಡಿಬಿಟ್ರು ಫ್ರೆಂಡ್ಸ್. ನನಗೆ ಎಷ್ಟು ನೋವಂದರೆ ಹೇಳ್ಕೊಳಕ್ಕೂ ಆಗಲ್ಲ, ಅಷ್ಟು ನೋವು ಕೊಟ್ಬಿಟ್ರು ನನಗೆ. ಸೊ 2 ಡೇಸ್ ಚೆನ್ನಾಗಿ ನೋವು ತಿಂದ್ಬಿಟ್ಟು ಲಾಸ್ಟಲ್ಲಿ ಮೂರನೇ ದಿನ 10ನೇ, ಸಾರಿ, 10 ಓ ಕ್ಲಾಕ್ಗೆ ಕರ್ಕೊಂಡೋದ್ರು ಸಿಸರಿಂಗ್ಗೆ. ನಾನು ಅಂದರೆ 6 ಓ ಕ್ಲಾಕ್ಗೆ ಹೇಳಿದ್ವಿ ಅವತ್ತು. ನನ್ನ ಕೈಲಿ ಆಗಲ್ಲ ಅಂತ ಸುನೀಲ್ ಹತ್ರ ಹತ್ಕೊಂಡು ಹೇಳಿದ್ದೆ ನಾನು. ಸೊ ಅಮ್ಮ ಅವರು ಕೂಡ ಅಳ್ತಾ ಇದ್ದಾರೆ ನನ್ನ ನೋಡಿಬಿಟ್ಟು. ಅವರು ಕೂಡ ಹೇಳ್ತಾ ಇದ್ದಾರೆ, ಸರಿ ಅವಳಿಗೆ ಆಗಲ್ಲ ಮಾಡಿ ಅಂತ. ಅವ್ರು ಒಪ್ಕೊಳ್ಳೇ ಇಲ್ಲ, ನೀವು ಹೇಳ್ದಂಗೆಲ್ಲ ಸಿಸರಿಂಗ್ ಮಾಡಲ್ಲ, ಅದು ಇದು ಅಂತಾರೆ. ನನಗಂತೂ ತಡ್ಕೊಳಕ್ಕಾಗ್ತಿಲ್ಲ. ಬೇರೆಯವರೆಲ್ಲ ಇನ್ನೊಂದು ಏನಂದರೆ ಫನ್ನಿ ಥಿಂಗು, ಬೇರೆಯವರೆಲ್ಲ ಕಿರ್ಚ್ತಾ ಇದ್ದಾರೆ, ಮಕ್ಕಳಾಗೋಗ್ತಾ ಇದೆ, ಹೋಗ್ತಾ ಇದ್ದಾರೆ. ಬಟ್ ನಾನು ಮಾತ್ರ ಅಲ್ಲೇ ಇದ್ದೀನಿ ಅವ್ರನ್ನೆಲ್ಲ ನೋಡಿಕೊಂಡು. ಅವ್ರು ಹೇಳ್ತಾ ಇದ್ದಾರೆ ನನಗೆ, ನೀನು ಕಿರ್ಚು, ನಿನ್ನೂ ಬಂದು ಡಾಕ್ಟ್ರ್ ನೋಡ್ತಾರೆ ಅಂತ. ಬಟ್ ನಂಗೆ ಕಿರ್ಚಕ್ಕೆ ಬರ್ತಾ ಇಲ್ಲ, ಸೈಲೆಂಟಾಗಿ ಅಳ್ತಾ ಇದ್ದೀನಿ ನಾನು. ಅವರೆಲ್ಲ ನೋಡಿದ್ರೆ ಓ ಅಂತ ಕಿರ್ಚ್ತಾವ್ರೆ. ಅವ್ರು ನನಗೆ ಹೇಳ್ತಾ ಇದ್ದಾರೆ, ಜೋರಾಗಿ ಕಿರ್ಚು, ಇಲ್ಲಾಂದರೆ ಡಾಕ್ಟ್ರ್ ಬರಲ್ಲ, ಜೋರಾಗಿ ಕಿರ್ಚು ಅಂತ. ನಂಗೆ ಕಿರ್ಚಕ್ಕೆ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಅದು ನನಗೆ ನಾರ್ಮಲ್ ಆಗಲ್ಲ ಅಂತ ಕೂಡ ಗೊತ್ತಾಗ್ಬಿಡ್ತು ನನಗೆ. ಅಷ್ಟು ಪೇಯ್ನ್ ಇದ್ದರೂ ಕೂಡ ನನಗೆ ಅಂದರೆ ನಾರ್ಮಲಾಗಿ ಡೆಲಿವರಿ ಆಗ್ತಾ ಇರಲಿಲ್ವಲ್ಲ, ಸೊ ಗೊತ್ತಿತ್ತು. ಅದಕ್ಕೆ ನಾನು ಅವ್ರಿಗೆ ಡಾಕ್ಟ್ರಿಗೆ ಆಗಲ್ಲ, ಸಿಸರಿಂಗ್ ಮಾಡಿ ಅಂದರೂ ಕೇಳ್ತಾ ಇಲ್ಲ. ಸೊ ಏನು ಮಾಡೋದು ಅಂದ್ಬಿಟ್ಟು ಹಂಗೆ ಇದ್ದೆ. ಆಮೇಲೆ ಲಾಸ್ಟಲ್ಲಿ 7ತ್ಗೆ ಬೆಳಿಗ್ಗೆ 10 ಗಂಟೆಗೆ, ಸರಿ 9 ಓ ಕ್ಲಾಕ್ ಹಂಗೆ ಸರಿ ಸಿಸರಿನ್ ಮಾಡೋಣ, ಪಾಪುಗೆ ಹಾರ್ಟ್ಬೀಟ್ ಎಲ್ಲ ಫುಲ್ ಕಮ್ಮಿ ಇದೆ ಅಂದ್ಬಿಟ್ಟು ಓಡಾಡ್ತಾನೆ ಇದ್ದಾರೆ, ಓಡಾಡ್ತಾ ಇದ್ದಾರೆ, ಮಾಡೇ ಇಲ್ಲ. ಇನ್ಯಾರೋ ಒಬ್ಬರು ಪಾಪ ಸಿಸರಿನ್ ಮಾಡೋರೇ ಬಂದರು, ಅವರಿಂದನೇ ನನಗೆ ಪಾಪು ಉಳಿದಿದೆ ಅಂದರೆ. ಸೊ ಇವ್ರಿಗೆ ಹೇಳ್ತಾನೆ ಇದ್ದೀನಿ, ಕೇಳ್ತಾನೆ ಇಲ್ಲ. ಆವಾಗ ಪಾಪುಗೆ ಹಾರ್ಟ್ಬೀಟ್ ಫುಲ್ಲು ಲೋ ಆಗಿಬಿಡ್ತು 10 ಓ ಕ್ಲಾಕ್ ಹಂಗೆ. ಏನು ಊಟ ಇಲ್ಲ, ಏನೂ ಇಲ್ಲ ಗೈಸ್. ಏನೋ ಟೀ ಕುಡ್ದಿದ್ದೆ ನಾನು, ಕುಡಿ ಕುಡಿ ಅಂತಾರೆ, ಕುಡಿಯೋಕ್ಕೆ ಕೂಡ ಆಗ್ತಿರ್ಲಿಲ್ಲ. ಸೊ ಅದು ಕೂಡ ವಾಮಿಟ್ ಆಗೋಯ್ತು. ನನಗೆ ಉಸಿರಾಡೋಕೆ ಕೂಡ ಆಗ್ತಿರ್ಲಿಲ್ಲ. ಇದು ಆಕ್ಸಿಜನ್ ಹಾಕಿದ್ರು. ಸೊ ಉಸಿರಾಡೋಕೆ ಆಗ್ತಿಲ್ಲ ಅಂದ್ಬಿಟ್ಟು ಆ ಲೆವೆಲ್ಗೆ ನೋವು ಕೊಟ್ಬಿಟ್ಟಿದ್ರು ನನಗೆ. ಸೊ ಅದಾದಮೇಲೆ 10 ಓ ಕ್ಲಾಕ್ ಕರ್ಕೊಂಡು ಹೋದರು ಸಿಸರಿಂಗ್ಗೆ. ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಸುನೀಲ್ನ ನೋಡಿದೆ ಸಾಕು ಗೈಸ್, ತುಂಬ ಅಳು ಬಂದ್ಬಿಡ್ತಾ ಇತ್ತು. ಆದರೂ ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಏನಕ್ಕೆ ಅಳಬಾರ್ದು ಅಳಬಾರ್ದು ಅಂತ. ಸುನೀಲ್ ಆ ಕಡೆಯಿಂದ ಬರೋಷ್ಟೊತ್ತಿಗೆ ಫುಲ್ಲು ಹತ್ಕೊಂಡ್ಬಿಡ್ತಾ ಇದ್ದೆ ನಾನು. ಅಮ್ಮನ ನೋಡಿದ್ರು ಕೂಡ ಫುಲ್ ಅಳು ಬಂದ್ಬಿಡ್ತಾ ಇತ್ತು, ಹಂಗೆ ಒಳಗಡೆ ಹೋಗ್ಬಿಡ್ತಾ ಇದ್ದೆ ನಾನು. ಹೆಂಗೆ ಹೇಳ್ಕೊಳ್ಳೋದು, ಸುನೀಲ್ ಹತ್ರ ಹೋಗಿ ಹೇಳ್ತಾ ಇದ್ದೀನಿ ನನ್ಗೆ ಆಗ್ತಿಲ್ಲ ಅಂತ, ತಡ್ಕೋ ತಡ್ಕೋ ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ನೆನ್ಸ್ಕೊಂಡ್ರೆ ಒಂಥರ ನಗು ಬರುತ್ತೆ. ಆ ಟೈಮ್ ಮಾತ್ರ ಅಪ್ಪ ಯಾವ ಥರ ಇತ್ತು ಅಂದರೆ, ಪಾಪ ಅವ್ರಿಗೂ ತುಂಬ ಫೀಲ್ ಆಗಿತ್ತಲ್ವ. ಅವ್ರಿಗೂ ಕೂಡ ಈ ಕಡೆ ಇನ್ನೊಂದು ನಂದೊಂದು ಎಷ್ಟು ಪಾಪ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು ಆ ಥರ ಗಂಡ ಸಿಗೋದಕ್ಕೆ. ಆ ಕಡೆ ಅವ್ರನ್ನ ಅವ್ರ ಅಪ್ಪದು ತಿಥಿ ಕೂಡ ಇತ್ತು, ನಂದು ನೋಡಿದ್ರೆ ಆ ಕಡೆ ಅಡ್ಮಿಟ್ ಆಗಿದ್ದೀನಿ. ಸಖತ್ ಬೇಜಾರಾಗ್ಬಿಡ್ತು ನನಗಂತೂ. ಅವ್ರಿಗೆ ಹೆಂಗಿರ್ಬೋದಲ್ವಾ, ಆ ಥರ ಗಂಡ ಸಿಗ್ಬೇಕಂದ್ರೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ನಾನು. ಆ ಕಡೆ ಬಂದ್ಬಿಟ್ಟು ಹತ್ಕೊಂಡು, ನಾನು ಹತ್ಕೊಂಡು ಹೋಗಿ ಹೇಳ್ತಾ ಇದ್ರೆ ಅವರು ಸ್ವಲ್ಪ, ಅವರು ಹತ್ಬಿಟ್ರೆ ನನಗೆ ಇದಾಗ್ಬಿಡುತ್ತೆ ಅಂತ ತಡ್ಕೊಂಡು ಹೇಳ್ತಾ ಇದ್ರೆ ನನಗೆ ಗೊತ್ತಾಗುತ್ತೆ ಅಲ್ವಾ ಅವ್ರ ಫೀಲ್ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಒಳಗಡೆ ಹೋಗ್ಬಿಡ್ತಾ ಇದ್ದೆ ನಾನು, ಜಾಸ್ತಿ ಹೇಳ್ಕೊತಿರ್ಲಿಲ್ಲ. ತಡ್ಕೋ ನಾರ್ಮಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಆಗಲ್ಲ ಅಂದರೆ ಆಗಲ್ಲ ಅಂತ ನಾನು.
ನೋಡಿದ್ರೆ ಲಾಸ್ಟಲ್ಲಿ ಡಾಕ್ಟ್ರ್ ಬಂದು ಪಾಪಗೆ ಫುಲ್ ಹಾರ್ಟ್ ಬೀಟು ಕಮ್ಮಿ ಆಗಿಬಿಟ್ಟಿತ್ತು. ಆವಾಗ ಕರ್ಕೊಂಡೋದ್ರು ಇದು ಸಿಸರಿನ್ ಮಾಡೋದಕ್ಕೆ. 10 ಓ ಕ್ಲಾಕ್ ಹೋಗಿ ಹಂಗೆ 15 ಮಿನಿಟ್ಸಲ್ಲೆಲ್ಲ ಹೊರಗಡೆ ಕರ್ಕೊಂಬಂದ್ಬಿಟ್ರು. ಸೊ ಗೈಸ್, ಇವಾಗ ಪಾಪು ಎದ್ದಿದ್ದಾಳೆ. ಇನ್ನು ಮುಂದೆ ಚೆನ್ನಾಗಿದೆ, ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಪಾಪು ಎದ್ದಿದ್ದಾಳೆ, ಕರ್ಕೊಂಬರ್ತೀನಿ. ಹಾಯ್ ಸೇಪಾ, ಹಾಯ್ ಹಾಯ್. ಗೈಸ್, ಪಾಪು ಎದ್ಬಿಟ್ಲು. ಮುಂದೆ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪಾಪು ಆದಮೇಲೆ ಅಂತೂ ನಿಜವಾಗ್ಲೂ ಆ ಸಿಚುವೇಶನ್ ಬಗ್ಗೆ ತಿಳ್ಕೊಬೇಕು. ಯಾಕಂದರೆ ಮುಂದೆ ಡೆಲಿವರಿ ಆಗೋ ಅಂಥವ್ರು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ರೇ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಪಾಪು ಎದ್ದಿದ್ದಾಳೆ. ಸೊ ಮುಂದೆ ವ್ಲಾಗಲ್ಲಿ ಮಾತಾಡೋಣ ಅದ್ರ ಬಗ್ಗೆ ಎಲ್ಲನೂ. ನಾನು ಸ್ವಲ್ಪ ಸಜೆಷನ್ಸ್ ಕೂಡ ಕೊಡ್ತೀನಿ, ನನಗಾಗಿರೋ ಅಂಥ ಎಕ್ಸ್ಪೀರಿಯನ್ಸು ನೀವು ಆಗೋದು ಬೇಡ, ನಿಮಗೂ ಆಗೋದು ಬೇಡ ಅಂತ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವ್ಲಾಗ್ಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮಗರಿ ಬಾಯ್ ಸೇಮ, bye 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 bye. Okay guys, bye. నువ్వు చూస్తావా?